Hi friends, welcome back, welcome to my YouTube channel. Guys, ಇವತ್ತು ಊರಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಊರಿಗೆ ಬಂದಿದ್ದೆ ನಾನು, ಅಂದರೆ ಅಮ್ಮ ಮನೆಗೆ. ಸೊ ಬೆಳಗ್ಗೆ ನಾನು ಎದ್ದ ತಕ್ಷಣ ಬರೋದು ಮೊದಲು ಟೆರೆಸ್ ಮೇಲೆ. ಅಂದರೆ ಒಂಥರ ನನಗೆ ಒಂದು ಫೈವ್ ಮಿನಿಟ್ಸ್ ವಾಕ್ ಮಾಡ್ದಂಗೆ ಆಗುತ್ತೆ ಟೆರೆಸ್ ಮೇಲೆ. ಹಾಗೆ ಬಂದು ಸ್ವಲ್ಪ ಹೊತ್ತು ಫ್ರೆಶ್ಶಾಗಿ ಫೀಲ್ ಮಾಡಿಕೊಂಡು ಆಮೇಲೆ ಹೋಗ್ತೀನಿ. ಸರಿ, ಯಾವಾಗ ಬಂದರೂ ಮನೆಗೆ ಏಳೋದು ಲೇಟು, ಅಂದರೆ ಅಮ್ಮ ಮಾಡ್ತಿರ್ತಾರೆ ಕೆಲಸ. ಸೊ ಇವತ್ತು ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಈಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ. ಟಿಫನೆಲ್ಲ ಲೇಟ್ ಇವತ್ತು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ಟಿಫನ್ನು. ಬಂದಾದಮೇಲೆ ನೋಡಬೇಕು ಅಮ್ಮ ಏನು ತಿಂಡಿ ಮಾಡ್ತಾರೆ ಅಂತೇಳಿ. ಒಂಥರ ಚಳಿ ಇವಾಗ, ಅದ್ರಲ್ಲಿ ಸ್ವಲ್ಪ ತೋಟದ ಮಧ್ಯೆ ಇರೋದಲ್ವ, ಹಾಗಾಗಿ ಚಳಿ. ಹಾಗೆ ಸ್ವಲ್ಪ ಇದು ಬಿಸಿಲಾಯಿತು ಅಂದರೆ ಸ್ವಲ್ಪ ಸೆಕೆನೂ ಆಗುತ್ತೆ. ಓಕೆ ಗೈಸ್, ಕೆಳಗಡೆ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಡ್ತೀವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ನಮ್ಮೂರ ದೇವಸ್ಥಾನ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈಶ್ವರ ಸ್ವಾಮಿ ದೇವಸ್ಥಾನ. ಸೊ ನಮ್ಮದು ಒಂಥರ ಓಲ್ಡ್ ಮೆಮೊರೀಸ್ ಎಲ್ಲ ಅಲ್ಲಿದೆ. ಅಂದರೆ ಆಟ ಆಡಿದ್ದು ಮಾಡಿದ್ದು ಅಲ್ಲಿ. ಆಮೇಲೆ ನಾವು ಚಿಕ್ಕವರಿದ್ದಾಗೆಲ್ಲ ಹೆಚ್ಚಾಗಿ ಅಲ್ಲೇ ಹೋಗ್ತಾಯಿದ್ವಿ ಆಟ ಆಡೋದಕ್ಕೆ. ಅಂದರೆ ನಮ್ಮಮ್ಮ ನಾ ಕೆರೆ, ಆ ದೇವಸ್ಥಾನ ಹತ್ರ ಕೆರೆ ಇದೆ ಒಂದು. ಆ ಕೆರೆ ಹತ್ರ ಅಮ್ಮ ಬಟ್ಟೆ ಒಗೆಯೋರು, ನಾವಲ್ಲೆಲ್ಲ ಆಟ ಆಡ್ತಿದ್ವಿ. ಅಂದರೆ ದೇವಸ್ಥಾನ ಇತ್ತಲ್ಲ ಅಲ್ಲಿ ಅಮ್ಮ ಕೂರಿಸೋರು ನಮ್ಮನ್ನು. ನಾನು ನಮ್ಮಣ್ಣ ಜಾಸ್ತಿ ಅಲ್ಲಿ ಆಟ ಆಡಿದ್ವಿ. ಓಕೆ ಗೈಸ್, ಇವಾಗ ಫಸ್ಟು ಫ್ರೆಶ್ ಅಪ್ ಆಗ್ತೀವಿ, ಆಮೇಲೆ ಹೊರಡ್ತೇನೆ.
ಮುಂದೆ.
ಇಲ್ಲಿ ಕೂರಲ್ಲಿ ಬ್ಯಾಗ ಬಳೆ ಇಟ್ಕೊಂಡಿದ್ದೆ, ಹೊಡ್ಕೊಂಡ.
ಹೊಸಿಕಿಲ್ಲ ಅಲ್ಲ.
ಹಾಂ,
ದೇವಸ್ಥಾನ.
ಚೆನ್ನಾಗಿರಾ?
ಅಮ್ಮ ಅಮ್ಮ ಇದು ಪೆರನ್ ಇತ್ತಲ್ಲ, ಇದಕ್ಕೆ ಹೋಗ್ತಲ್ಲ ತಳ್ಳು ರೋಡಿಗೆ, ಅಲ್ಲಿ ಮಣ್ ರೋಡ್ ಇತ್ತಲ್ಲ.
ಹ್ಞೂ, ಹಾಂ,
ಕಲರ್.
ಬಣ್ಣ ಎಲ್ಲ ಹೊಡೆದ್ಬಿಟ್ಟಿದಾರಲ್ಲ.
ಅಲ್ಲ, ಆಚೆಲೆ ಬಿಟ್ಟು ಬಂದಿದ್ನ ಮೊಬೈಲ್ ನಾನು.
ಇಲ್ಲೆಲ್ಲ ಒಳಗಡೆ ಅಂತ.
ಒಳಗೆ ಇಟ್ಕೊಂಡಿಲ್ಲ, ಹೊರಗೆ ಇಟ್ಕೊಂಡೆ.
ಹಾಂ ಫ್ರೆಂಡ್ಸ್ ನೋಡಿ, ಇದೇ ನಮ್ಮೂರ ದೇವಸ್ಥಾನ. ಮುಂಚೆ ನಲ್ಲಿ ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಅದೊಂದು ಮನೆ ಇತ್ತು. ಇವಾಗ ನಲ್ಲಿ ಎಲ್ಲ ಅನುಕೂಲಗಳು ಮಾಡಿದ್ದಾರೆ. ನಾವೆಲ್ಲ ತುಂಬ ಸಲ ಬಂದಿದ್ದೀವಿ, ತುಂಬ ಸಲ ಒಡ್ಡಾಡಿದ್ದೀವಿ ಇಲ್ಲೆಲ್ಲ. ನೋಡ್ತಿರ್ಬೋದು, ದೇವಸ್ಥಾನ ಪಕ್ಕನೇ ಕೆರೆ ಇದೆ. ನಾವು ಅಲ್ಲಿ ಆಟ ಆಡ್ತಿದ್ದು, ಇಲ್ಲೆಲ್ಲ ಸರೌಂಡ್ ಒಳಗಡೆ ಎಲ್ಲ ಆಟ ಆಡ್ತಾ ಇದ್ದು. ಹಾಗೆ ಇಲ್ಲಿ ಅಡುಗೆ ಮಾಡೋದು, ಅಂದರೆ ಪರ ಅಂತ ಮಾಡ್ತಾರಲ್ಲ ಆವಾಗ, ಹಾಗೆ ಏನಾದರೂ ಪೂಜೆ ಆದರೆ ಅಭಿಷೇಕ ಆದರೆ ಇಲ್ಲಿ ಅಡುಗೆ ಮಾಡಿ ಎಡೆ ಮಾಡೋರು ಅಲ್ಲಿ ದೇವಸ್ಥಾನಕ್ಕೆ.
ಅಪ್ರ
ಹಾಗೆ ಇಲ್ಲೆಲ್ಲ ಒಡ್ಡಾಡಿದ್ದೀವಿ. ನಮ್ಮ ಸೈಡು ಶೂನ್ಯ ಮಾಸ ಅಂತ ಬಂದರೆ ಧನುರ್ಮಾಸದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಈ ದೇವಸ್ಥಾನಕ್ಕೆ. ಸೊ ಅವಾಗ ಧನುರ್ಮಾಸ ಕೊನೆ ದಿವಸ ತುಂಬ ಚೆನ್ನಾಗಿರುತ್ತೆ ಇಲ್ಲೆಲ್ಲ. ಇದೊಂಥರ ಮೆಮೊರಿ. ನಾವು ಧನುರ್ಮಾಸದಲ್ಲಿ ಬೆಳಗಿನ ಟೈಮು ಪೂಜೆ ಮಾಡಿದಾಗ ಪ್ರಸಾದ ಮಾಡ್ತಾರೆ, ಅದಕ್ಕಾಗಿ ಫುಲ್ ನೈಟ್ ನಿದ್ದೆಗಟ್ಟಿ ಕಾಯ್ತಾಯಿದ್ದು. ನಾನು ಅಂತಲ್ಲ, ಎಲ್ಲರೂ ಅಷ್ಟೇ ಇಲ್ಲೆಲ್ಲ ಬರೋವು, ಪೂಜೆ ಮಾಡೋವು, ರಂಗೋಲಿ ಹಚ್ಚೋದು, ದೀಪ ಹಚ್ಚೋದು, ರಂಗೋಲಿ ಹಾಕೋದು ಚೆನ್ನಾಗಿತ್ತು. ಎಸ್, ಈಗ ಅಮ್ಮ ನಾನು ಎಲ್ಲ ಬಂದಿದ್ದೀವಿ. ಪೂಜಾರಿನೂ ಬಂದಿಲ್ಲ, ಕಾಯ್ತಾ ಇದ್ದೀವಿ. ಹಾಗೆ ನಮ್ಮೂರ ಕೆರೆ ಪಕ್ಕದಲ್ಲಿ ನಮ್ಮೂರ ಕೆರೆ ಇದೆ ನೋಡಿ. ಅಮ್ಮ ಇಲ್ಲಿ ಬಟ್ಟೆ ಒಗೆಯೋಕ್ಕೆಲ್ಲ ಬರೋರು, ನಾವು ದೇವಸ್ಥಾನ ಹತ್ರನೇ ಬಂದು ನಿಂತು ಇಲ್ಲಿ ಆಟ ಆಡೋವು ಯಾವಾಗಲೂ ಅಷ್ಟೇ. ನಾವು ಅವಾಗ ಹೆಂಗಿತ್ತು ದೇವಸ್ಥಾನ ಈಗಲೂ ಹಂಗೆ ಇದೆ. ನಾವಿಲ್ಲೆಲ್ಲ ಆಟ ಆಡಿದ್ದೀವಿ. ಅಮ್ಮ ಏನಾದರೂ ಮನೇಲಿ ಒಳ್ಳೆಯದು ಕೆಟ್ಟದ್ದು ಆದಾಗ ಅಮ್ಮ ಇದೇ ದೇವಸ್ಥಾನಕ್ಕೆ ಬರ್ತಿದ್ದು, ನಮ್ಮನ್ನು ಕರ್ಕೊಂಡ್ಬಿಟ್ಟು ಬರೋರು. ಒಂಥರ ಮೆಮೊರಿ ನಮ್ಮೂರು, ನಾವು ಮರೆಯೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಇಲ್ಲಿ. ನಾನು ನಮ್ಮ ಅಣ್ಣ ಹೆಚ್ಚಾಗಿ ಆಟ ಆಡ್ತಿದ್ದಿಲ್ಲೇ. ನಮ್ಮದು ಜಮೀನು ನಮ್ದು ಇಲ್ಲೇ ಪಕ್ಕದಲ್ಲೇ ಇದೆ. ಸೊ ಹಾಗಾಗಿ ಅಮ್ಮನೂ ಅಲ್ಲಿ ಕೆಲಸ ಮಾಡೋರು, ನಮ್ಮನ್ನು ಇಲ್ಲಿ ಆಟ ಆಡೋಕೆ ಬಿಡೋರು. ಸೊ ದೇವಸ್ಥಾನಕ್ಕೆ ಬರ್ತಾನೆ ಇರೋವು. ಸ್ಯಾಟರ್ಡೆ ಬಂತು ಅಂದರೆ ಜಾಸ್ತಿ ನಾವು ಹೆಚ್ಚಾಗಿ ಇಲ್ಲೇ ಬರ್ತಾ ಇದ್ದಿದ್ದು, ಯಾಕಂದರೆ ರಜೆ ಇರ್ತಿತ್ತು. ಅಮ್ಮ ಸ್ಯಾಟರ್ಡೆ ಬಂತು ಅಂದರೆ ಅವತ್ತು ಅಮ್ಮ ಬಟ್ಟೆ ಒಗೆಯೋಕೆ ಬರೋರು. ನಮಗೆ ಇಲ್ಲೇ ಯೂನಿಫಾರ್ಮ್ ಬಿಚ್ಚಿಸ್ಕೊಂಡು ಇಲ್ಲೇ ಒಗೆಸಿ ಆಮೇಲೆ ಬಟ್ಟೆ ಬೇರೆ ಚೇಂಜ್ ಮಾಡಿಸಿ ನಮ್ಗೆ ಆಟ ಆಡೋಕ್ಕೆ ಹೋಮ್ವರ್ಕ್ ಬರೆಯೋಕ್ಕೆ ಇಲ್ಲಿ ಕೂರಿಸೋರು. ಅಮ್ಮನ ಕೆಲಸ ಮುಗಿದ ಮೇಲೆ ನಮ್ಮನ್ನು ಕರ್ಕೊಂಡು ಮನೆಗೆ ಹೋಗೋರು. ಒಂಥರ ಅದೆಲ್ಲ ನೆನೆಸ್ಕೊಂಡ್ರೆ ಇಂಥದ್ದೆಲ್ಲ ನಮ್ಗೆ ಆಯಿತಾ, ನಾವು ನಮ್ಮ ಮಕ್ಕಳನ್ನ ಈಗ ನೋಡ್ತಾ ಇದ್ದೀವಿ. ಸೊ ಒಂಥರ ಮೆಮೊರೀಸು, ನಾವು ಹಿಂಗೆಲ್ಲ ಆಟ ಆಡ್ತಿದ್ವಾ. ಆಮೇಲೆ ಈಗ ನಮ್ಮ ಮಕ್ಕಳು ದೊಡ್ಡವರಾಗಿದ್ದಾರೆ, ಅದನ್ನೆಲ್ಲ ನಾನು ನಾನು ಹೇಳ್ತಾ ಇರ್ತೀನಿ ನನ್ನ ಮಕ್ಕಳಿಗೆ ಇಬ್ರಿಗೂ, ಈ ಥರ ನಾವು ಈ ಥರ ಎಲ್ಲ ಆಡಿದ್ವಿ. ಮಾಮ ನನ್ನ ನಮ್ಮ ಅಣ್ಣನ ನನ್ನ ಮಕ್ಕಳು ಮಾಮಣ್ಣ ಅಂತ ಕರೀತಾರೆ. ಸೊ ಒಂಥರ ಮೆಮೊರೀಸು. ಹ್ಞೂ ಈಜಾಡಿದಿ.
ನಿಜ.
ಹಾ ಆ
ಜಾಸ್ತಿ ಹತ್ತಬಾರ್ದು ಋತು, ಕೇಳಿಸ್ತಿದ್ಯಾ ನಾನು ಹೇಳೋದು?
ಮೀನು ಮೀನು ಅಲ್ಲಿ ಮೀನು. ಹಾ, ಕೇಳಿಸ್ತೈತೆ. ಅಲ್ಲಿ ಮೀನು ಮೀನಿದೆ ಅಲ್ಲಿ.
ಹಾಂ, ಕಾಣಿಸ್ತೈತೆ ನನಗೂ. ಇದು ನಮ್ಮೂರ ಕೆರೆ. ಒಂದು ಬಿಲ್ಪತ್ರೆ ಮರ ಇದೆ. ಆ ಬಿಲ್ಪತ್ರೆ ಮರದ ಹತ್ರನೇ ಕೆರೆ. ತುಂಬ ವಿಶಾಲವಾದ ಕೆರೆ. ಸುಮಾರು ಎಷ್ಟೋ ಎಕರೆ ಇದೆ ಈ ಕೆರೆ. ತುಂಬ ತುಂಬ ವಿಶಾಲವಾದ್ದು. ಗೈಸ್, ಇದನ್ನು ಒಂದು ಆಧಾರ ಇಟ್ಕೊಂಡು ನಮ್ಮ ರೈತರು ತುಂಬ ಜನ ಬೆಳೆ ಮಾಡ್ತಾರೆ. ಯಾಕಂದರೆ ಈ ಒಂದು ಕೆರೆಯಲ್ಲಿ ನೀರಿದ್ದರೆ ನಮಗೆ ಯೋಚನೆಯೇ ಇಲ್ಲ. ಹಾಗೆ ನಾನು ನೀರು ತರೋಣ ಅಂತ ಬಂದೆ, ದೇವಸ್ಥಾನದ ಮುಂದೆ ಎಲ್ಲ ತೊಳೆಯೋಣ ಅಂತ. ಬಟ್ ಬಂದಾಗ ಮೀನು ಒಂದು ಸಿಂಗಲ್ ಆಗಿತ್ತು, ಬಟ್ ಅದಕ್ಕೆ ಏಟಾಗಿತ್ತು. ಹಾಗಾಗಿ ಅದು ಮುಂದೆ ಪಾಸ್ ಆಗ್ತಿರ್ಲಿಲ್ಲ, ಬಟ್ ಅಲ್ಲೇ ಓಡಾಡ್ತಾ ಇತ್ತು. ಹಾಗಾಗಿ ಸುಮ್ಮನೆ ಕ್ಯಾಪ್ಚರ್ ಮಾಡಿಕೊಂಡೆ. ಗೈಸ್ ನೋಡಿ, ನಮ್ಮೂರ ಕೆರೆ ಎಷ್ಟು ವಿಶಾಲವಾಗಿದೆ ಅಂತ. ಎಷ್ಟು ಅಂದರೆ ತುಂಬ, ಸುಮಾರು ಒಂದು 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 ಕಿಲೋಮೀಟ್ರ್ ಏರಿನೇ ಇದೆ. ಹಾಗಾಗಿ ವಿಶಾಲವಾದ ಕೆರೆ. ಸೊ ಅದೊಂದು ತುಂಬಿದ್ರೆ ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ಡಿಸೆಂಬರ್ ಏಯ್ತ್ ಎಂಟನೇ ತಾರೀಕು ಇದು ತೆಪ್ಪೋತ್ಸವ ಅಂತ ಮಾಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ, ಕೆರೆ ತುಂಬಿದ ಮೇಲೆ ನಮ್ಮ ಸೈಡಲ್ಲಿ ದೇವ್ರನ್ನೆಲ್ಲ ಕೂರಿಸ್ಕೊಂಡು ಆ ತೆಪ್ಪದಲ್ಲಿ ತೆಪ್ಪೋತ್ಸವ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ದೇವಾಲಯಗಳಿಗೆಲ್ಲ, ದೇವಸ್ಥಾನಕ್ಕೆಲ್ಲ ಪೇಂಟ್ ಮಾಡಿಸಿದ್ದಾರೆ. ಇದು ಮೀನು ಮುಂದೆ ಹೋಗ್ತಿಲ್ಲ, ಪಾಪ ಏಟಾಗ್ಬಿಟ್ಟಿದೆ ಅದಕ್ಕೆ. ಸೊ ಹಾಗಾಗಿ ಸೈಡ್ನೇ ಹುಡುಕ್ತಾ ಇದೆ. ಋತು ಇಟ್ಕೊಳ್ಳೋಣ ಅಂತ ಇದು ಮಾಡ್ತಿದ್ದಾನೆ, ಬಟ್ ಅದು ಏನಾದ್ರು ಪೆಟ್ಟಾಗಿರೋದ್ರಿಂದನೋ ಏನೋ ಅದಕ್ಕೆ ಮುಂದೆ ಹೋಗೋಕ್ಕಾಗ್ತಿಲ್ಲ. ನಾವು ಎಷ್ಟೇ ಶಬ್ದ ಮಾಡಿದ್ರೂ ಮುಂದೆ ಹೋಗಲಿಲ್ಲ.
ನೋಡಿ ಮಮ್ಮಿ, ಅಲ್ಲೇ ಮೀನುಗಳ.
ಬಕೆಟಿಗೆ ಗೋಚ್ಕೆ.
ನಂಗೆ ಅದೇ ನೀರು ಚೆನ್ನಾಗಿ ಆಸೆ. ನೋಡಿಲ್ಲ.
ಏನೋ ಏಟ್ಕೆ
ಹ್ಞೂ, ಏಟಾಗಿದೆ ಅಲ್ಲೇ ಅಲ್ಲಿ ನೋಡಿ, ಏಟಾಗಿ.
ಸುಮ್ಮನೆ ಎದುರಿಸ್ಬೇಡಿ ಹಂಗೆ ಪಾಪ, ಸುಮ್ಮನೆ ಎದುರಿಸ್ಬೇಡಿ. ಹ್ಞೂ, ಮಾಡ್ಕ.
ಮತ್ತೆ ನೀರ್ಕ ಬರ್ಬೇಕಂತೆ. ಆ ನೀರು ಚೆಲ್ಬಿಟ್ಟೆ.
ಹಾಕು ನೀರು, ಏನಾಗಲ್ಲ ಈ ಕಡೆ. ಹಾಕು ಕೈ ನೀರು. ಕುಡಿಲೆ ರಂಗಲೆ ದೈದ.
ಕೊಡೋನು ಕೊಡಲ್ಲ.
ಈಗ ಅಲ್ಲಿಗೆ ಇಡು, ಅಲ್ಲಿಗೆ ಹಾಕು ಫಸ್ಟ್, ಅಲ್ಲಿಗೆ ಹಾಕಿ ಹೇಳ್ತೀನಿ ಮತ್ತೆ ಸೆಂಟ್ರಿಗೆ
ಮಾಡ್ದಾ? ಹ್ಞೂ, ಬಾ.
ಬಾಳ ಬಂಡೆ ಶಿವ ಆಡು ಶಿವ.
ಹಾ, ಇಲ್ಲ ಇಲ್ಲ, ಕುತ್ಕೊಳ್ಳಿ. ಚಾಕು ಇಲ್ಲೇ ಐತೆ.
ಅಮೃತಸ್ಯ ತರಿತಿ ಹಿರಣ್ಯವರ್ಣ ಅತ್ರುಪಂ ಯದಾವಹ.
ಐನೂರಲ್ಲೇ ಹಾಕ್ಬೇಕು.
ಓಂ ಆಪೋಹಿಷ್ಠ
ಹಾಂ
ಐನೂರಲ್ಲೇ.
ಮಯೋ ಭುವಃ
ಹಾಂ. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮೂರ ದೇವಸ್ಥಾನನ ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ, ವಿಶಾಲವಾದ ಜಾಗ, ತುಂಬ ಜನ ಪೂಜೆಗೆಲ್ಲ ಬರ್ತಾನೆ ಇರ್ತಾರೆ. ಇವತ್ತು ನಾನು ರಸಾಯನ ಮಾಡ್ಸೋಣ ಅಂತ ಬಂದೆ. ಸೊ ಇವತ್ತು ನನ್ನ ಪುಣ್ಯಕ್ಕೆ ಅಭಿಷೇಕನೂ ಕೂಡ ಇತ್ತು. ಹಾಗೆ ಸಮಯ ಸ್ವಲ್ಪ ಲೇಟಾಗಿತ್ತು, ಹನ್ನೆರಡೂವರೆ ಒಂದು ಗಂಟೆಗೇನೋ ಅಭಿಷೇಕ ಶುರುವಾಗಿದ್ದು. ಸ್ವಲ್ಪ ಅವರು ಎರಡು ಕಡೆ ಮಾಡಿ ಬಂದಿದ್ದರಿಂದ ಅಭಿಷೇಕನ, ಸೊ ಹಾಗಾಗಿ ಸ್ವಲ್ಪ ಲೇಟಾಯಿತು. ಇವತ್ತು ನನ್ನ ಪುಣ್ಯ ಎರಡೂ ಆಯಿತು, ಒಂದು ದೇವರಿಗೆ ಪೂಜೆನೂ ಆಯಿತು, ಹಾಗೆ ಅಭಿಷೇಕನೂ ಆಯಿತು. ಹಾಗೆ ಅವರು ಒಳಗಡೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಳೋದ್ರೊಳಗಡೆ ನಾವು ಹೊರಗಡೆ ಎಲ್ಲ ಹೊರಾಂಗಣನ ಗುಡಿಸಿ ನೀರು ಹಾಕಿ ರಂಗೋಲಿ ಹಚ್ಚೋಣ ಅಂತ. ನಮಗೆ ಆ ಒಂದು ಪುಣ್ಯದ ಕೆಲಸ ಸಿಗಬೇಕಲ್ವ, ನಾವು ಮಾಡ್ತೀವಿ ಅಂದ್ರೂ ಬರೋಕ್ಕಾಗಲ್ಲ. ಬಂದಿರುವಾಗ ನಮ್ಮ ನಮ್ಮ ಕೈಲಾದಷ್ಟು ದೇವ್ರಿಗೆ ನಮ್ಮ ಒಂದು ಶಕ್ತಿನ, ಶಕ್ತಿ ಇದ್ದಷ್ಟು ಕೆಲಸ ಮಾಡಿ ಹೋಗಬೇಕು. ಹಾಗೆ ನಂಗೆ ತುಂಬ ಇಷ್ಟ ಆಯ್ತು. ನನಗೆ ಎಲ್ಲೇ ಹೋದ್ರೂ ಅಷ್ಟೇ ದೇವಸ್ಥಾನ ಕಸ ಹೊಡೆಯೋದು, ಬಾಗಿಲು ತೊಳೆಯೋದು, ನೀರು ಹಾಕೋದು, ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಎಲ್ರಿಗೂ ಅವಕಾಶ ಸಿಗಲ್ಲ, ಎಲ್ರಿಗೂ ಆ ಪುಣ್ಯ ದೊರೆಯಲ್ಲ. ದೇವರು ದೇವರ ಸನ್ನಿಧಿಲಿ ಮಾಡಿದ್ರೆ ಯಾವುದೇ ರೀತಿ ತಪ್ಪಿಲ್ಲ.
ಮಲ್ಲಿಕಾರ್ಜುನ ಸ್ವಾಮಿ ದೇವತಾಭ್ಯೋ ನಮಃ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದು ಬಂದವಳೆ ಮನೆ ಹತ್ರ ತಗರಿ ಗಿಡ ಹಾಕೊಂಡಿದ್ದಾರೆ ಅಮ್ಮ. ಹಾಗಾಗಿ ಅಮ್ಮ ಮನೆ ಕುಯ್ ಊರಿಗೆ ಕುಯ್ಕೊಂಡು ಹೋಗು ಅಂದರು. ಸೊ ಇವಾಗ ಕುಯ್ಕೊಳ್ಳೋಣ ಅಂತ ಬಂದೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇ ನಾವು ಊರಿಗೆ ಹೊರಡೋ ಸಮಯ ಬಂತು. ಸಂಜೆ ಒಂದು ಮದುವೆ ಇರೋದ್ರಿಂದ ಬೇಗ ಹೊರಟು ಹೋಗಬೇಕು. ನಾನು ಮನೆಯಲ್ಲಿ ಹಸಿಕಾಯಿ ಇತ್ತಲ್ಲ ಅಂತ, ಸೀಸನ್ ಅಂತ ಬಂದರೆ ತುಂಬ ಚೆನ್ನಾಗಿರುತ್ತೆ ಹಸಿಕಾಯಿ, ಅವರೆಕಾಯಿ. ಒಂಥರ ಒಣಕಾಳು ಅಂದರೆ ಬೇಳೆ ಸಾಂಬಾರನ್ನ ಊಟ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಮ್ಮ ಊರು, ನಮ್ಮ ದೇವಸ್ಥಾನ, ನಮ್ಮ ವಾತಾವರಣ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ, ಶೇರ್ ಮಾಡಿ, ಕೊನೆವರೆಗೂ ವಾಚ್ ಮಾಡಿ. ಹಳ್ಳಿ ಸೊಗಡು ಇಷ್ಟ ಆದವರು ಖಂಡಿತ ಇಷ್ಟಪಡ್ತೀರಾ ಅಂತ ಅಂದ್ಕೊತೀನಿ. ನಿಮ್ಮ ಪ್ರೋತ್ಸಾಹ ನಮಗೆ ಭಾಳಷ್ಟು ಮುಖ್ಯ. ಇದೇ ಥರ ಎನ್ಕರೇಜ್ ಮಾಡಿ, ನಮ್ಮ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much.